Udupi Chikkamagaluru Lok Sabha ಕ್ಷೇತ್ರದಲ್ಲಿ ಈ ಬಾರಿ ಕೋಟಾ ವರ್ಸಸ್ ಹೆಗ್ಡೆ ಫೈಟ್ ಜೋರಾಗಿದೆ. ಮಲೆನಾಡು ಹಾಗೂ ಕರಾವಳಿಗೆ ಬೆಸೆದುಕೊಂಡಿರುವ ಈ ಕ್ಷೇತ್ರದಲ್ಲಿ ಕಳೆದ ಎರಡು ಬಾರಿಯೂ ಕಮಲ ನಗೆ ಬೀರಿದೆ. ಈ ಬಾರಿ ಬಿಜೆಪಿಯಿಂದ ಕೋಟ ಶ್ರೀನಿವಾಸ್ ಪೂಜಾರಿ ಕಣದಲ್ಲಿದ್ದರೆ, ಕಾಂಗ್ರೆಸ್ನಿಂದ ಜಯಪ್ರಕಾಶ್ ಹೆಗಡೆ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ. ಹಾಗಾದ್ರೆ ಉಡುಪಿಯ ಜನರ ಮನದಲ್ಲಿರುವ ಅಭ್ಯರ್ಥಿ ಯಾರು? ಜನ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ಜಯಪ್ರಕಾಶ್ ಹೆಗ್ಡೆಯವರು ವಿನ್ ಆಗಬೇಕಂತೇಳಿ ನಮ್ಮದೊಂದು ಅಭಿಪ್ರಾಯ. ಯಾಕಂತೇಳಿ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರದಲ್ಲಿ ಐದು ಗ್ಯಾರಂಟಿಗಳು ನಮ್ಮ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಏನು ಇದು ಮಾಡಿದೆ, ಅದೆಲ್ಲ ಜನರಿಗೆ ಮುಟ್ಟಿ ಬಡವರಿಗೆ ಮತ್ತು ಮಧ್ಯಮ ವರ್ಗ ತುಂಬ ಚೆನ್ನಾಗಿ ಚೆನ್ನಾಗಾಗಿದೆ. ಅದರಿಂದ ನಮಗೆ ಕಾಂಗ್ರೆಸ್ ಸರ್ಕಾರ ಬರಬೇಕಂತ ನಮ್ಮ ಆಸೆ. ಬಟ್ ಜಯಪ್ರಕಾಶ್ ಹೆಗ್ಡೆಯವರು ಇನ್ನು ಯಾಕೆ ಇನ್ನೂ ಆಗ್ಬೇಕಂತ ಹೇಳಿದ್ರೆ, ಅವ್ರು ಪ್ರತಿಯೊಂದು ಕೆಲಸದಲ್ಲೂ ಪ್ರತಿಯೊಂದು ಏನೇ ಒಂದು ಅಭಿವೃದ್ಧಿ ಮಾಡಿದ್ರು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಅವರದ್ದೇ ಪಾತ್ರ ಇದೆ. ಅದಕ್ಕೋಸ್ಕರ ಎಷ್ಟೊತ್ತಿಗೆ ಅವರಿಗೆ ಒಂದು ಫೋನ್ ಮಾಡಿ ಒಂದು ಏನೋ ಒಂದು ವಿಷಯ ಇದ್ದರೆ ಒಂದು ಮಾತಾಡೋದು ಏನಲ್ಲಿ ಎಷ್ಟೊತ್ತಿಗೂ ರಾತ್ರಿ ಹನ್ನೆರಡು ಗಂಟೆ ಆದರೂ ಓಕೆ, ಅದಕ್ಕೆಲ್ಲ ಅವ್ರು ರೆಡಿ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಜಯಪ್ರಕಾಶ್ ಹೆಗ್ಡೆ ಪರವಾಗಿ ನಾವು ವೋಟ್ ಮಾಡ್ತೀವಿ, ಅವರೇ ವಿನ್ ಆಗಬೇಕು ಈ ಸರಿ.
ನಾವೆಲ್ಲ ಆ್ಯಕ್ಚುಲಿ ಮುಂಚಿನಿಂದಲೇ ಬಿ ಜೆ ಪಿಯಲ್ಲಿ ಕೆಲಸ ಮಾಡಿದವರು. ನಮಗೆಲ್ಲ ಇಲ್ಲಿ ಬಿ ಜೆ ಪಿ ಬರಬೇಕಂತ ಉಂಟು. ಆದರೆ ಈ ಸಲ ವ್ಯಕ್ತಿ ನೋಡಿ ನಾವು ಓಟ್ ಕೊಡ್ತಾ ಇದ್ದೇವೆ. ನಾವು ಆ್ಯಕ್ಚುಲಿ ಇವತ್ತು ಜಯಪ್ರಕಾಶ್ ಹೆಗ್ಡೆ ಅವರನ್ನು ಸಪೋರ್ಟ್ ಮಾಡಬೇಕಂತ ಉಂಟು. ಯಾಕಂದರೆ ಒಬ್ಬರು ಸಾಮಾನ್ಯ ಜ ಜನ ಹೋದರೂ ಕೂಡ ಅವರು ಎಲ್ಲರಿಗೂ ಒಂದು ಕರೆದು ಮಾತಾಡುವಂಥ ಜನ, ಯಾವುದೇ ಇಲ್ಲ ಅಂತಲ್ಲ. ಆದರೆ ನಮಗೆ ವ್ಯಕ್ತಿ ನೋಡಿ ಅವರಿಗೆ ಓಟ್ ಹಾಕಬೇಕಂತ ಉಂಟು ಈ ಸಲ ನಾವು.
ಬಿ ಜೆ ಪಿ ಅಂತ ಹೇಳಿದ್ರೆ ಮೋದಿ ತುಂಬ, ಅಂದರೆ ಅವರು ಗ್ಯಾರಂಟಿ ಕೊಟ್ಟರು ಅಷ್ಟೇ ಅವರಿಂದ ಅಂದರೆ ಹೆಲ್ಪ್ ಆಗುತ್ತೆ. ಅವರು ತುಂಬ ಅಂದರೆ ಇವರಿಗೆ ಮಾಡ್ತಿದ್ದಾರಲ್ಲ, ಡಿಪ್ಲೊಮಾ ಆದವರಿಗೆ ಮತ್ತು ಡಿಗ್ರಿ ಆದವರಿಗೆ ಎಲ್ಲರಿಗೂ ಮನೇಲಿ ಅಂದರೆ ಜಾಬ್ ಇಲ್ಲ ಅಂದರೆ ಅಂದರೆ ವರ್ಷಕ್ಕೆ ಇಂತಿಷ್ಟು ಅಂತ ಕೊಡ್ತಾರೆ, ಅದು ವೇಸ್ಟು. ಅದ್ರ ಬದಲು ಅವರು ಡಿಪ್ಲೊಮಾ ಆದವರಿಗೆ, ಡಿಗ್ರಿ ಆದವರಿಗೆಲ್ಲ ಜಾಬ್ ಗೌರ್ಮೆಂಟಿಂದ ಸ್ವಲ್ಪ ಹೇಳಿದರೆ, ತುಂಬ ಜಾಬ್ ಇದ್ದರೆ ಅದರಿಂದ ಅದಕ್ಕಿಂತ ಜಾಸ್ತಿ ಅರ್ನ್ ಮಾಡ್ಬೋದಲ್ಲ ವರ್ಷದಲ್ಲಿ, ಅದೇ ಒಳ್ಳೆಯದು.
ಮಂಗಳೂರು ಕ್ಷೇತ್ರದ ಈ ಸಲ ಒಳ್ಳೆಯ ಅಭ್ಯರ್ಥಿಗಳನ್ನು ಕೊಟ್ಟಿದ್ದಾರೆ. ಬಿ ಜೆ ಪಿಯಿಂದ ಕೋಟ ಶ್ರೀನಿವಾಸ ಪೂಜಾರಿ ಅಂತ ಮತ್ತು ಕಾಂಗ್ರೆಸ್ಸಿನಿಂದ ಜಯಪ್ರಕಾಶ್ ಹೆಗಡೆಯವರು ಅಂತ. ಜಯಪ್ರಕಾಶ್ ಹೆಗಡೆಯವರು ಒಳ್ಳೆಯ ಒಳ್ಳೆಯ ಕೆಲಸ ಮಾಡಿದವರು ಮತ್ತು ಅನುಭವಿ ಮತ್ತು ವಿದ್ಯೆಯಲ್ಲಿ ಕೂಡ ಮುಂದಿದ್ದವರು. ವಕೀಲ ವೃತ್ತಿಯಿಂದ ಕೂಡ ಅವರು ಹೈಕೋರ್ಟಲ್ಲಿ ಲಾಯರ್ ಆಗಿ ಕೂಡ ಆಗಿದ್ದರು. ಅದಕ್ಕೋಸ್ಕರ ಅವರನ್ನು ಕಳೆದ ಸಲ ಸಹಿತ ಅವರು ಈ ಕ್ಷೇತ್ರಕ್ಕೆ ಬ ಒಂದು ಸಲ ಎಮ್ ಎ ಇದು ಎಂ ಪಿ ಸಹಿತ ಆಗಿದ್ದರು. ಮತ್ತು ಬ್ರಹ್ಮಾವರ ಕ್ಷೇತ್ರದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ವತಃ ಸ್ಪರ್ಧಿಸಿ ಗೆದ್ದಿದ್ದಾರೆ. ಇಲ್ಲಿಯ ಕ್ಷೇತ್ರಗಳಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿದ ಹೆಸರು ಅವರಿಗಿದೆ. ಮತ್ತು ಅವರ ಫಾಲೋವರ್ಸು ಕೂಡ ಇಲ್ಲಿ ತುಂಬ ಜನರಿದ್ದಾರೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇರುವಾಗ ಈಗ ಶಕ್ತಿ ಯೋಜನೆ, ಸ್ತ್ರೀ ಶಕ್ತಿ ಮತ್ತು ವಿದ್ಯಾನಿಧಿ, ಯುವ ನಿಧಿ ಇದನ್ನೆಲ್ಲ ಮಾಡಿಕೊಂಡು ಇವತ್ತು ಡಿ ಕೆ ಸಿ ಶಿವಕುಮಾರ್ ಅವರು ಈ ದೇಶದಾದ್ಯಂತ ಸಂಚರಿಸಿ ಕಾಂಗ್ರೆಸ್ ಪಕ್ಷದ ಒಂದು ಮುಂಚೂಣಿಯನ್ನು ಹಿಡಿದಿದ್ದಾರೆ. ಅವರು ಕೂಡ ನಮ್ಮೊಂದಿಗಿದ್ದಾರೆ. ಆದ್ದರಿಂದ ಈ ಸಲ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ, udupi chikmagaluru ಕ್ಷೇತ್ರದಲ್ಲಿ ಜಯಪ್ರಕಾಶ್ ಹೆಗಡೆ ಅವರ ಗೆಲುವು ನಿಶ್ಚಿತ ಅಂತ ನಾವು ಹೇಳ್ತೇವೆ. ಯುವಕರು ಮತ್ತು ಹೆಚ್ಚಿನ ಯುವತಿಯರು, ಸ್ತ್ರೀ ಶಕ್ತಿಗಳು ಇವತ್ತು ಜಯಪ್ರಕಾಶ್ ಶೆಟ್ಟಿ ಅವರ ಒಟ್ಟಿಗಿದ್ದಾರೆ. ಅದಕ್ಕೋಸ್ಕರ ಜಯಪ್ರಕಾಶ್ ಶೆಟ್ಟಿ ಅವರನ್ನ ಗೆಲ್ಲಿಸ್ಬೇಕಂತ ತಾವು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಯಾಕಂದರೆ ಗ್ಯಾರಂಟಿ ಎಲ್ಲರೂ ಕೂಡ ತಗೊಂಡು ಬರ್ತಾರೆ, ಅವರು ತಗೊಂಡು ಬರ್ತಾರೆ, ಇವರು ತಗೊಂಡು ಬರ್ತಾರೆ. ಗ್ಯಾರಂಟಿಯಿಂದ ಕೂಡ ಜನಗಳಿಗೆ ಒಳ್ಳೆ ಕೆಲಸ ಆಗಬೇಕು, ಜನಗಳಿಗೆ ಉಪಯೋಗ ಆಗಬೇಕು. ಜನಗಳಿಗೆ ಉಪಯೋಗ ಆಗುವುದು ಅಂತಂದರೆ ಯಾರು ಏನು ಮಾಡಿದ್ರು ಒಳ್ಳೆಯದೇ ಅದು. ಆದರೆ ಒಳ್ಳೇದು ಯಾವ ಜನಗಳಿಗೆ ನಿಜವಾಗಿ ಒಳ್ಳೇದು ಅಂತೇಳಿ ಅದನ್ನು ಯೋಚನೆ ಮಾಡಿ ಮಾಡುವಂಥದ್ದು ಆ ಒಂದು ಅಧಿಕಾರಿಗಳ, ಅಂದರೆ ಏನು ಇವತ್ತು ನಮಗೆ ಜನನಾಯಕರು ಯಾರಿದ್ದಾರೆ ಅವರದೊಂದು ಜವಾಬ್ದಾರಿ ಅದು.
ಎರಡು ಸಾವಿರದ ಇಪ್ಪತ್ನಾಲ್ಕರ udupi chikmagaluru ಲೋಕಸಭಾ ಚುನಾವಣೆಯ ನಮ್ಮ ಹೆಮ್ಮೆಯ ಅಭ್ಯರ್ಥಿಯಾಗಿರುವಂಥ ಜಯಪ್ರಕಾಶ್ ಹೆಗ್ಡೆ ಅವರನ್ನು ಈ ಸಲ ಆಯ್ಕೆ ಮಾಡ್ತಿರ್ತ. ಯಾಕಂತ ಹೇಳಿದ್ರೆ ಕಳೆದ ಹತ್ತು ವರ್ಷದಿಂದ ನಾವು ಬಿ ಜೆ ಪಿಯವರ ಕಾರ್ಯವೈಖರಿಯಿಂದ ನೋಡಿದ್ದೇವೆ. ಹಾಗಾಗಿ ಈ ಸಲ ಒಂದು ಚೇಂಜ್ ಮಾಡಬೇಕಂತ ನಮ್ಗೆ ತುಂಬ ಆಸೆ ಇದೆ. ಈ ಸಲ ನಮ್ಮ ಓಟು ಜಯಪ್ರಕಾಶ್ ಹೆಗ್ಡೆ ಅವರಿಗೆ. ಜೈ ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಜೈ.
ರಾಜಕೀಯದಲ್ಲಿ ಬಿ ಜೆ ಪಿ ಪರವಾಗಿ ಮೊದಲಿಂದ ಇದ್ದದ್ದು ನಾವು. ಮೋದಿ ಅಲೆಯಿಂದ ಈಗ ನಾವು ಅವರಿಗೆ ಓಟ್ ಹಾಕೋದು, ಮೋದಿಯವರಿಗೆ. ಕ್ಯಾಂಡಿಡೇಟ್ ಕತೆ ಎಲ್ಲ ಬಿಡಿ, ಕ್ಯಾಂಡಿಡೇಟಲ್ಲೆಲ್ಲ ಸುಸೂತ್ರ ಇಲ್ಲ, ಅವರೆಲ್ಲ ಸರಿಯಾಗಿ ಇಲ್ಲ ಈಗ. ಅವ್ರ ಪರವಾಗಿ, ಮೋದಿ ಪರವಾಗಿ ನಾವು ಇದು ಮಾಡಿ ಓಟ್ ಹಾಕೋದು. ಗ್ಯಾರಂಟಿ ಯೋಜನೆಗಳೆಲ್ಲ ನೋಡ್ತಾ ಇದ್ರಲ್ಲ ಎಲ್ಲರೂ, ಸರ್ವ ಜನರಿಗೆಲ್ಲ ಗೊತ್ತುಂಟು ಈಗ ಗ್ಯಾರಂಟಿ ಯೋಜನೆ ಏನೆಲ್ಲ ಆಗಿದೆ ಅಂತೇಳಿ. ನಾವು ಪ್ರೈವೇಟ್ ಬಸ್ಸಿನವ್ರಿಗೆ ಏನೂ ಇಲ್ಲ, ಈಗ ಕಲೆಕ್ಷನ್ ಇಲ್ಲ. ಹಾಂ, ಸೌಕರ್ಯ ಏನು ಸಂಬಳ ಗಿಂಬಳ ಜಾಸ್ತಿ ಮಾಡೋದಿಲ್ಲ ನಮಗೆ. ಎಂಟು ಕಲೆಕ್ಷನ್ ಇಲ್ಲ ಗಾಡಿಗೆ ಹೇಳ್ತಾರೆ. ಇವರಿಗೆ ಎಲ್ಲ ಗ್ಯಾರಂಟಿ ಕೊಟ್ಟು ನೋಡಿ, ಅರುವತ್ತು ಎಪ್ಪತ್ತು ಎಂಬತ್ತು ಸಾವಿರ ಒಂದು ಲಕ್ಷ ಸಂಬಳ ತಗೊಳ್ಳೋರು ಪೂರ ಗೌರ್ಮೆಂಟ್ ಬಸ್ಸಲ್ಲಿ ತಿರುಗ್ತಾರೆ. ಲಂಚ ತಗೊಳ್ಳೋರು ಗೌರ್ಮೆಂಟ್ ಬಸ್ಸಲ್ಲಿ ತಿರುಗ್ತಾರೆ. ಪ್ರೈವೇಟ್ ಬಸ್ಸಲ್ಲಿ ಪಾಪ ಅವ್ರು ಯಾರು ಬಡವರು ಮಾತ್ರ ತಿರುಗೋದು. ಅದಕ್ಕೆಲ್ಲ ಯಾರು ಹೊಣೆ? ಹಾಗಾಗಿ ಅವರೆಲ್ಲ ಅದನ್ನ ಅದ್ರ ಬಗ್ಗೆ ಆಲೋಚನೆ ಮಾಡಬೇಕಲ್ಲ ಗೌರ್ಮೆಂಟವರು. ಅರವತ್ತು ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಸಂಬಳ ತಗೊಳ್ಳೋರೆಲ್ಲ ಗೌರ್ಮೆಂಟ್ ಬಸ್ಸಲ್ಲಿ ಫ್ರೀ ತಿರುಗ್ತಾ ಇದ್ದಾರೆ. ಅವರಿಗೆಲ್ಲ ಯಾಕೆ ಕೊಡಬೇಕು? ಬಡವರಿಗೆ ಕೊಡಲಿ, ಎಜುಕೇಷನ್ ಇದಕ್ಕೆ ಕೊಡಲಿ, ಅಥವಾ ಅಂಗವಿಕಲರಿಗೆ ಕೊಡಲಿ, ವಯಸ್ಸಾದವರಿಗೆ ಕೊಡಲಿ, ಅದಕ್ಕೆಲ್ಲ ಒಂದು ಕರೆಕ್ಟ್. ಇದು ಬರೀ ಲಂಚ ತಿನ್ನುವವರು ಅರವತ್ತು ಎಪ್ಪತ್ತು ಎಂಬತ್ತು ಸಾವಿರ ಸಂಬಳ ತಗೊಳ್ಳೋ ಬ್ಯಾಂಕಿನಾಗಿರೋ ಅವರೇ ತಿರುಗ್ತಾರಲ್ಲ ಧರ್ಮಕ್ಕೆಲ್ಲ ಬಸ್ಸಿನ, ಅದಕ್ಕೆ ಯಾರು ಹೊಣೆ? ಯಾಕೆ ಕೊಡ್ತಾರೆ ಅವರು?
ಚುನಾವಣೆ ದೇಶ ಸದೃಢಕ್ಕಾಗಿ ನಮ್ಮ ನಾವು ನರೇಂದ್ರ ಮೋದಿಯನ್ನೇ ಆಯ್ಕೆ ಆಯ್ಕೆ ಮಾಡಬೇಕಾಗತ್ತೆ. ಯಾಕಂದರೆ ಮುಂದಿನ ಪೀಳಿಗೆ, ಮುಂದಿನ ಭವಿಷ್ಯಕ್ಕಾಗಿ ನಾವು ನರೇಂದ್ರ ಮೋದಿ ಮೋದಿಯನ್ನು ಬಿಟ್ಟುಕೊಟ್ರೆ ಭಾಳ ಕಷ್ಟ ಆಗುತ್ತೆ ಮುಂದಿನ ದಿನಗಳಲ್ಲಿ. ನಾವು ಯಾವುದೇ ವ್ಯಕ್ತಿಯನ್ನು ನಾವು ನೋಡೋದೇ ಇಲ್ಲ ಇವಾಗ. ನಾವು ಖಂಡಿತವಾಗ್ಲೂ ನರೇಂದ್ರ ಮೋದಿಯನ್ನು ಆಯ್ಕೆ ಮಾಡ್ತೇವೆ. ಖಂಡಿತವಾಗಲೂ ಇನ್ನು ಮುಂದಿನ ಹತ್ತು ವರ್ಷ ನರೇಂದ್ರ ಮೋದಿನೇ ಪಿ ಎಮ್ ಆಗ್ತಾರೆ ಖಂಡಿತ.
ನಂದಿದು ಫಸ್ಟ್ ವೋಟ್. ದೇಶದ ಭದ್ರತೆಗಾಗಿ ನಾನು ಮೋದಿಯವರಿಗೆ ವೋಟ್ ಹಾಕಬೇಕಂತ ಇಚ್ಛಿಸ್ತೇನೆ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಮ್ಮ ಚುನಾವಣೆ ಬರುತ್ತೆ, ಆವಾಗ ಜಯಪ್ರಸಾದ್ ಹೆಗ್ಡೆಯವ್ರು ಗೆಲ್ಲಬೇಕು ನಮ್ಗೆ ಈ ಸಲ. ಜಯಪ್ರಸಾದ್ ಹೆಗ್ಡೆಯವರು ಹಾಂ, ಯಾಕೆಂದರೆ ನಮ್ಮದು ಅಭಿವೃದ್ಧಿ ಮಾಡಬೇಕು ಅವರು ಒಳ್ಳೆಯದು ನಮಗೆ. ನಮಗೆ ಕುಡಿಲಿಕ್ಕೆ ನೀರು ಮತ್ತು ರೋಡು ಹಳ್ಳಿ ಹಳ್ಳಿಗೆ ಇದೆಲ್ಲ ಬಡವರಿಗೆಲ್ಲ ನಮ್ಮ ಸಿದ್ದರಾಮಯ್ಯ ಒಳ್ಳೆಯ ಅನುದಾನ ಕೊಟ್ಟಿದ್ದಾರೆ, ಅಕ್ಕಿ ಅನುದಾನ ಎಲ್ಲ ಕೊಟ್ಟಿದ್ದಾರೆ. ಅದರಿಂದ ನಮಗೆ ಈ ಸರಿ ಕಾಂಗ್ರೆಸ್ ಬರಬೇಕು.
ಇದರಿಂದ ತುಂಬ ಪ್ರಯೋಜನವೂ ಆಗಿದೆ. ಇದರಿಂದ ತುಂಬ ಅಂದರೆ ವಿದ್ಯಾರ್ಥಿಗಳಿಗೆಲ್ಲ ತುಂಬ ಕಷ್ಟ ಆಗಿದೆ. ಅಂದರೆ ಎಲ್ಲ ಕಡೆ ಫುಲ್ಲು ಫುಲ್ ಆಗ್ತಿರೋದ್ರಿಂದ ಈಗ ಹಿರಿಯರಿಗೆಲ್ಲ ಕೂತ್ಕೊಳ್ಳಿಕ್ಕೆ ಮತ್ತು ತುಂಬ ಇದರಿಂದ ಇನ್ಸಿಡೆಂಟೇ ಜಾಸ್ತಿ ನಡೀತಿದೆ. ಇದು ಇದರಿಂದ ಅರ್ಧ ಪ್ರಯೋಜನವೂ ಉಂಟು, ಅರ್ಧ ಪ್ರಯೋಜನವೂ ಇಲ್ಲ. ಆದರೆ ಕರೆಕ್ಟಾಗಿ ನಾವು ಪ್ರಜಾ ಪ್ರಜೆಗಳೇನಿತ್ತು ನಮಗೆ ಸುಟೇಬಲ್ ಆಗುವಂಥ ನಾಯಕರನ್ನು ನಾವು ಆಯ್ಕೆ ಮಾಡೋದು ನಮ್ಮ ನಮ್ಮ ಬಿಟ್ಟದ್ದು ಪರ್ಸ್ನಲ್ ಅದು. ನೀವು ಯಾವ ವ್ಯಕ್ತಿ ನಿಮಗೆ ಎಷ್ಟು ಯಾವ ಸರ್ಕಾರದಿಂದ ನಿಮ್ಗೆ ಒಳ್ಳೆಯ ಒಳ್ಳೆಯದಾಗಿದೆ ಅಂತ ನೋಡಿಕೊಂಡು ನೀವು ವೋಟ್ ಹಾಕಿ ಅಂತ ಕೇಳ್ತು ಅಷ್ಟೆ. ನಮ್ಮದು ಪಕ್ಕಾ ಬಿ ಜೆ ಪಿ.
ಈ ಬಾರಿ ನಾವು ಬಿ ಜೆ ಪಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ, ಮೋದಿಗೆ. ಯಾಕಂದೇಳಿದ್ರೆ ಎಲ್ಲ ಇಂಪ್ರೂವ್ಮೆಂಟ್ ಎಲ್ಲ ಒಳ್ಳೆ ಇಂಪ್ರೂವ್ಮೆಂಟ್ ಮಾಡ್ತಾರಲ್ಲ, ಹಾಗಾಗಿ ನಾವು ಬಿ ಜೆ ಪಿಗೆ ಸಪೋರ್ಟ್.
ಈ ಬಾರಿ ಚುನಾವಣೆಯಲ್ಲಿ ನಾವು ಕೋಟ ಶ್ರೀನಿವಾಸ ಪೂಜಾರಿ ಮೋದಿಗೋಸ್ಕರ, ಖಾಲಿ ಮೋದಿಗೋಸ್ಕರ ಒಂದೇ, ಕೇಂದ್ರದಲ್ಲಿ ಮೋದಿಗೋಸ್ಕರ ನಾವು ಈ ಬಾರಿ ಚುನಾವಣೆಗೆ ಕೋಟ ಶ್ರೀನಿವಾಸ ಪೂಜಾರಿಗೆ ಓಟ್ ಹಾಕ್ತಿದ್ದೀವಿ ಅಷ್ಟೇ.
ವ್ಯಕ್ತಿ ವ್ಯಕ್ತಿ ಸಹ ಕೋಟ
ಹಾಂ, ಅಡ್ಡಿಲ್ಲ, ವ್ಯಕ್ತಿ ಅಡ್ಡಿಲ್ಲ, ಅವರು ಕೋಟ ಶ್ರೀನಿವಾಸ ಪೂಜಾರಿ ಅಡ್ಡಿಲ್ಲ.
ಜಯಪ್ರಕಾಶ್ ಹೆಗ್ಡೆಗೆ ಮತ್ತೆ ಕೋಟಗೆ ತುಲನೆ ಮಾಡಿದೆ.
ಜಯಪ್ರಕಾಶ್ ಹೆಗ್ಡೆರು ಕೂಡ ಒಳ್ಳೆ ವ್ಯಕ್ತಿನೇ, ಆದರೆ ನಾವು ಹಾಕೋದು ಮೋದಿಗೋಸ್ಕರ, ಕೋಟ ಶ್ರೀನಿವಾಸ ಪೂಜಾರಿಗೋಸ್ಕರ.
ಈ ಬಾರಿ ನಾವು ಹೆಗ್ಡೆರಿಗೆ ಹಾಕುವ ಅಂದೇಳಿ ಮನ್ಸು ಮಾಡಿದ್ದು. ಸ್ವಲ್ಪ ಅಭಿವೃದ್ಧಿ ಎಲ್ಲ ಮಾಡಿರು, ಕೆಲ ಬದಿಯೆಲ್ಲ ಒಳ ಒಳ ಬದಿಯೆಲ್ಲ ಮಾಡಿರು. ಮತ್ತು ಸಿದ್ದರಾಮಯ್ಯನವ್ರು ಸ್ವಲ್ಪ ಎಲ್ಲ ಜನರಿಗೆ ಸ್ವಲ್ಪ ಬಡವರಿಗೆಲ್ಲ ಸ್ವಲ್ಪ ಅನುಕೂಲ ಮಾಡಿರಲ್ಲ. ಐದು ಗ್ಯಾರಂಟಿ ಸಕ್ಸಸ್ಫುಲ್ಲು. ಆದರೆ ಯಾರೂ ಮಾಡ್ದಿದ್ದದ್ದು ಇವರು ಒಂದು ಐದು ಗ್ಯಾರಂಟಿ ಕೊಟ್ಟರು, ಇಷ್ಟರೊಳಗೆ ಯಾರೂ ಕೊಡಲಿಲ್ಲ. ಆದರೂ ಹಾಂ ನಾವು ಜನರು ಓಟ್ ಹಾಕೋ ತಪ್ಪಿಗೆ ಜನರ ಜೇಬಿಗೆ ದುಡ್ಡು ಹಾಕಿದ್ದಾರೆ ಸಿದ್ದರಾಮಯ್ಯ. ಹಂಗಪ್ಕ ಪಕ್ಕ ಅವರು ಒಂದು ಬರ್ಬೋದು ಅಂದೇಳಿ.
ಕೋಟ ಶ್ರೀನಿವಾಸ್ ಪೂಜಾರಿ ಬೇಡವಾ?
ಶ್ರೀನಿವಾಸ್ ಪೂಜಾರಿ ಒಂಥರ ಆಮೆ ನಡಿಗೆ ಕಡೆ ಆಗ್ತಾ ಉಂಟು ಅಭಿವೃದ್ಧಿ ಎಲ್ಲ ಸ್ವಲ್ಪ. ಹ್ಞೂ ಹಾಂ ಅಡ್ಡಿಲ್ಲ, ಪ್ರಧಾನಿ ಒಳ್ಳೆ ಜನವೇ, ಅವ್ರ ಬಗ್ಗೆ ದೂರುವುದಿಲ್ಲ.
ಮೋದಿ
ನಾವು ರಾಜ್ಯದ ಮಾತ್ರ ಮಾತಾಡ್ತಿತ್ತು ಅಷ್ಟೇ ಬಿಟ್ಟರೆ ಕೇಂದ್ರದ ಪ್ರಧಾನಿ ಒಳ್ಳೆಯರೇ ಇಲ್ಲ ಅಂತ ಹೇಳುವುದಿಲ್ಲ. ರಾಜ್ಯದಲ್ಲಿ ನಾವು ಹೆಗ್ಡೆರಿಗೆ ಒಂದು ಸಪೋರ್ಟ್ ಮಾಡುತ್ತಂದೇಳಿ ಹೇಳ್ತಾ ಉಂಟು ಅಷ್ಟೇ.
ಮೊದಲು ಯಾರಿಗೆ ಮಾಡಿದರೆ ಅದೇ ತ ಅವರಿಗೆ ಮಾಡಲೇಬೇಕು.
ಗ್ಯಾರಂಟಿ ಯೋಜನೆ ಎಲ್ಲ ಹೆಲ್ಪ್ ಆಗ್ತಾ ಇದೆಯಾ?
ಇಲ್ಲ,
ಗ್ಯಾರಂಟಿ ಬೇಡವಾ?
ಬೇಡ.
ಬಿ
ಯಾಕೆ ಬೇಡ?
ಎಂತಕ್ಕೆ ಅದು ಸುಮ್ಮನೆ?
ಅಲ್ಲ, ಗ್ಯಾರಂಟಿ ಯೋಜನೆ ಯಾಕೆ ಬೇಡ ನಿಮಗೆ ಕೇಳೋದು.
ಎಂತ ಗ್ಯಾರಂಟಿ ಯೋಜನೆ ಅದು?
ಸಿದ್ದರಾಮಯ್ಯ ಸರ್ಕಾರ ಕೆಲವೊಂದು ಯೋಜನೆಗಳು ಕೊಟ್ಟಿದ್ದಾರೆ.
ಅದು ನಮಗೇನು ಪ್ರಯೋಜನ ಇಲ್ಲ.
ಸಿದ್ದರಾಮಯ್ಯ ಸರ್ಕಾರ ಬೇಡವಾ ಹಾಗಿದ್ರೆ?
ಸರ್ಕಾರ ಯಾವುದೇ ಇರಲಿ, ಯಾವುದು ಪ್ರಯೋಜನ ಇರ್ತದಲ್ಲ ಎಲ್ಲರಿಗೆ. ನಿಮಗೇನು ನಾವು ಯಾರಿಗೆ ಸಪೋರ್ಟ್ ಮಾಡೋದು
ಮೋದಿಗೆ ಸಪೋರ್ಟ್ ಮಾಡ್ತೀರಾ?
ಈ ಬಾರಿ ನೋಟ.
ನೋಡ್ಬೇಕು.
ಉಡುಪಿ ಚಿಕ್ಕಮಗಳೂರಿನ ಚುನಾವಣೆ, ಇದು udupi chikmagaluriನ ಲೋಕಸಭಾ ಚುನಾವಣೆಗೆ ಬರ್ತಾ ಇದೆ. ಇದರಲ್ಲಿ ನಮ್ಮ ಕೆ ಜಯಪ್ರಕಾಶ್ ಹೆಗಡೆಯವರು ಕಾಂಗ್ರೆಸ್ಸಿನ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಅವರಿಗೆ ಅವರು ಒಂದು ಸರಳ ಹಾಗೂ ಒಳ್ಳೆಯ ವ್ಯಕ್ತಿತ್ವ, ಉತ್ತಮ ಸಂಸದೀಯ ಪಟು ಹಾಗೂ ಕೆಲಸಗಾರ, ಎಂದು ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾಯಿದ್ದೀನಿ. ಈಗ ಬಿ ಜೆ ಪಿ ಅಭ್ಯರ್ಥಿಯಾಗಿರುವಂಥವರು ಸುಳ್ಳು ಪೊಳ್ಳುಗಳು ಹಾಗೂ ಕುಂದಾಪುರದ ಕುರುಡನ ಕಥೆ ಹೇಳಿ ನಮ್ಮನ್ನೆಲ್ಲ ಕುಂದಾಪುರದ ಕುರುಡರು ಮಾಡಿದ್ದು ಸಾಕು. ಈ ಸಲ ಎಲ್ಲರೂ ಉತ್ತಮ ಒಳ್ಳೆಯ ವ್ಯಕ್ತಿ ನೋಡಿ ಮತ ಚಲಾಯಿಸಬೇಕಾಗಿ ನಾನು ಈ ಮೂಲಕ ವಿನಂತಿಸ್ತಿದ್ದೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.